ನಮಸ್ಕಾರ. ಇವಾಗ ಈ ಬಾರಿ ಮುಂಗಾರು ಹಂಗಾಮು ಹೆಚ್ಚಾಗಿದೆ. ಮುಂಗಾರು ಮಳೆ ಅಬ್ಬರಕ್ಕೆ ಈಗಾಗಲೇ ಬಿತ್ತನೆ ಕಾರ್ಯ ಮಾಡಿದೆ. ಒಂದಿಷ್ಟು ಮುಂಗಾರು ಪೂರ್ವ ಮಳೆಯಿಂದ ಹಿಡಿದು ಇಲ್ಲಿವರೆಗೂ ಸಹ ಸಾಕಷ್ಟು ಮಳೆ ಆಗ್ತಾ ಇರುವಂಥ ಹಿನ್ನೆಲೆಯಲ್ಲಿ ಈಗ ರೈತರು ಬಿತ್ತನೆ ಕಾರ್ಯ ಮಾಡಿದ್ದಾರೆ. ಅದರಲ್ಲೂ ಮುಖ್ಯವಾಗಿ ಮುಂಗಾರು ಹಂಗಾಮಿನಲ್ಲಿ ಬಿತ್ತನೆ ಮಾಡುವಂಥ ರೈತರು ಕೂರಿಗೆ ಮುಖಾಂತರ ಬಿತ್ತನೆ ಮಾಡ್ತಾರೆ. ಅದು ಹೆಸರಾಗಿರ್ಬೋದು, ಜೋಳ ಮತ್ತು ಬೇರೆ ಬೇರೆ ಧಾನ್ಯಗಳನ್ನು ಬಿತ್ತನೆ ಮಾಡುವಂಥ ಸಂದರ್ಭದಲ್ಲಿ ಅವರು ಕೂರಿಗೆ ಮುಖಾಂತರ ಬಿತ್ತನೆ ಮಾಡ್ತಾರೆ. ಈ ಸಂದರ್ಭದಲ್ಲಿ DAP ಗೊಬ್ಬರ ತೀರಾ ಅವಶ್ಯಕತೆವಾಗಿದೆ. DAP ಗೊಬ್ಬರವನ್ನು ಸರಬರಾಜು ಮಾಡೋದು ಬಹುತೇಕ ಅದರ ವಸ್ತುಗಳೇನು ರಾಸಾಯನಿಕ ವಸ್ತುಗಳು ಉಕ್ರೇನ್ನಿಂದ ಬರ್ತಾ ಇತ್ತು. ಆದರೆ ಇತ್ತೀಚೆಗೆ ಏನು ಕಳೆದ 2 ವರ್ಷದಿಂದ ಉಕ್ರೇನ್ ಮತ್ತು ರಷ್ಯಾದ ಮಧ್ಯೆ ಇರುವಂಥ ಯುದ್ಧದಿಂದಾಗಿ ಇಲ್ಲಿ ಈಗ ಕಚ್ಚಾ ಮಾಲುಗಳು ಸಹ ಕೊರತೆ ಆಗ್ತಿದೆ ಮತ್ತು ಬರ್ತಾ ಇರುವಂಥ ರಸಗೊಬ್ಬರದ ಪ್ರಮಾಣ ಕಡಿಮೆ ಆಗಿರುವಂಥ ಕಾರಣಕ್ಕಾಗಿ ಈಗ DAP ಗೊಬ್ಬರ ಈ ಸಿಗ್ತಾ ಇಲ್ಲ ಅನ್ನುವಂಥ ಮಾತಿದೆ. ಒಂದು DAP ಗೊಬ್ಬರವನ್ನೇ ಬಳಸಬೇಕೆನ್ನುವಂಥ ಮತ್ತು ಹಿಂದಿನಿಂದಲೂ ಸಾಕಷ್ಟು ಜನ ರೈತರು DAP ಗೊಬ್ಬರವನ್ನು ಆಶ್ರಯ ಮಾಡಿಕೊಂಡಿರುವಂಥ ಸಂದರ್ಭದಲ್ಲಿ ಈಗ ಪರ್ಯಾಯವಾಗಿರುವಂಥ NPKಯನ್ನು ಅಂದರೆ ಕಾಂಪ್ಲೆಕ್ಸ್ ಗೊಬ್ಬರವನ್ನು ಬಳಸಿ ಅದೇ ಪ್ರಮಾಣದಲ್ಲಿರುವಂಥ ಪೋಷಕಾಂಶ ಇದೆ ಅಂತ ಕೃಷಿ ಇಲಾಖೆ ಹೇಳಿದ್ರು ಸಹ ರೈತರು ಅದನ್ನು ಒಪ್ಕೊಂತಲ್ಲ. ಯಾಕಂತ ಕೇಳಿದರೆ ಇದು DAP ಗೊಬ್ಬರ ಹರಳಾಗಿರುತ್ತೆ, ಜೊತೆಗೆ ಕಾಳಿನೊಂದಿಗೆ ಅದು ಬೆರೆತು ಭೂಮಿ ಮೇಲೆ ಸೇರುತ್ತೆ. ಅದೇ ಕಾರಣಕ್ಕಾಗಿ DAP ಗೊಬ್ಬರ ಬೇಕು ಅನ್ನುವಂಥ ಮಾತುಗಳು ರೈತರ ಮಧ್ಯೆ ಇದೆ. ಆದರೆ ಇಲ್ಲಿ ಮುಖ್ಯವಾಗಿ ಬೇಕಾದದ್ದು ಈಗ ಉಕ್ರೇನ್ ಮತ್ತು ರಷ್ಯಾ ಯುದ್ಧದಲ್ಲಿ ಇಲ್ಲಿ ಕೊರತೆ ಆಗಿದೆ. ಕೊರತೆ ಕಾರಣಕ್ಕಾಗಿ ಈಗ ಬೇರೆ ಪರ್ಯಾಯ ಗೊಬ್ಬರವನ್ನು ಬಳಸಿರಿ ಅನ್ನೋದು ಕೃಷಿ ಇಲಾಖೆಯ ವಾದವಾಗಿದೆ. ಇಲ್ಲಿರುವಂಥದ್ದು ಕೊಪ್ಪಳ ಜಿಲ್ಲೆಯಲ್ಲಿ ಈ ವರ್ಷ ಏನು DAP 17,000 metric ಟನ್ನಷ್ಟು ಇಲ್ಲಿ ಒಟ್ಟು ಬೇಡಿಕೆ ಇದೆ. ಅದರಲ್ಲಿ ಈ ಜೂನ್ ತಿಂಗಳಕ್ಕೆ 10,000ಕ್ಕಿಂತ ಹೆಚ್ಚು ಮೆಟ್ರಿಕ್ ಟನ್ನು ಇಲ್ಲಿ ಗೊಬ್ಬರ ಬೇಕಾಗಿತ್ತು. ಆದರೆ ಇಲ್ಲಿವರೆಗೂ ಬಂದಿರೋದು 5,000 ಮೆಟ್ರಿಕ್ ಟನ್ನು. ಅದರಲ್ಲಿ ಈಗ ಉಳಿದಿರೋದು ಕೇವಲ 1100 ಮೆಟ್ರಿಕ್ ಟನ್ನು ಮಾತ್ರ ಈಗ ಉಳಿದಿದೆ. ಈಗ ರೈತರು ಕೇಳ್ತಾ ಇರೋದು ಈಗ ಬಿತ್ತನೆ ತೀರಾ ಅವಶ್ಯಕತೆ ಇದೆ. ಬಿತ್ತನೆ ಸಂದರ್ಭದಲ್ಲಿ ಗೊಬ್ಬರ, ಅದರಲ್ಲೂ DAP ಗೊಬ್ಬರ ಬೇಕು. DAP ಗೊಬ್ಬರಕ್ಕೆ ನಿಮ್ಮ ಏನೇ ಇರಲಿ, ಅದು ಏನೇ ಪ್ರಯತ್ನ ಮಾಡಿರಿ, ಹೆಚ್ಚು ಗೊಬ್ಬರವನ್ನು ಕೊಡಿಸ್ರಿ ಅನ್ನುವಂಥ ಮಾತುಗಳೇ ಬರ್ತವೆ.
ನಮ್ಗೆ ಬಿತ್ತಕ ಗೊಬ್ಬರ ಸರಿಯಾಗಿ ಸಿಗ್ತಾ ಇಲ್ಲ. DAP ಗೊಬ್ಬರ ಇಲ್ಲ, ಇಪ್ಕೋ ಗೊಬ್ಬರ ಸಿಗ್ತಾ ಇಲ್ಲ. ಬೇರೆ ಗೊಬ್ಬರ ತೊಗೊಂಡ್ರೆ ಸರಿಯಾಗಿ ಸಡ್ಡಿ ಒಳಗೆ ಇಳಿಯಂಗಿಲ್ಲ, ನೀರು ಹೊಡೆದ್ ಬಿಡುತ್ತೆ ಗೊಬ್ಬರ ಅದು. ಆ ಯೂರಿಯಾ ಮೊದಲೇ ಸಿಗ್ತಾ ಇಲ್ಲ. ಈ ಮಳೆ ಹಚ್ಚಿ ಬಿಡತ್ರಿ. ಈಗ ಮಳೆ ಹಚ್ಚಿದಕ್ಕೆ ಯೂರಿಯಾ ಗೊಬ್ಬರ ಬೇಕ್ರಿ, DAP ಮಂಗಳ ಬೇಕ್ರಿ. ಆ ಇಪ್ಕೋ ಗೊಬ್ಬರ ಸಿಕ್ಕರೆ ಅದು ಬೇಸಿ, ಅದು ಸಿಗ್ತಾ ಇಲ್ಲ. ನಾ ಯಾವ ಗೊಬ್ಬರ ಹಾಕ್ಬೇಕ್ರಿ ಈಗ? ಶೇಂಗಾಕ್ಕೆ ಬೇಕು, ಗೋವಿನ ಜೋಳಕ್ಕೆ ಬೇಕು. ಹಿಂಗಾದ್ರೆ ನಾವು ಪಿಕ್ ತೆಗೆದು ಹೇಗ್ರಿ? ಭಾಳ ಕಷ್ಟ ಆಗೈತ್ರಿ ಈಗ. ಇಂಥ ಮಳೆಯಾಗ ನಾವು ಜರ್ಕಿ ಹಾಕೊಂಡು ಈ ಸಾಲುಗಟ್ಟಿ ನಿಂತ್ಕೊಂಡ್ರೆ ಗೊಬ್ಬರ ಸಿಗ್ತಾ ಇಲ್ಲ. ಇಲ್ಲಿ ಕುಕುಣಿ ಸಿಗ್ತಾ ಇಲ್ಲ, ಗದಗ ಸಿಗ್ತಾ ಇಲ್ಲ, ಕೊಪ್ಪಳ ಸಿಗ್ತಾ ಇಲ್ಲ. ಹಿಂಗೆಲ್ಲ ಸುತ್ತಮುತ್ತ ಸಿಟಿ ಒಳಗೆ ಹುಡುಕಿ ಸಿಗ್ತಾ ಇಲ್ಲ ಗೊಬ್ಬರ ನಮ್ಗೆ. ಎಲ್ಲಿ ಟಾಟಾ ಏಸ್ ತೊಗೊಂಬಂದೀವಿ ಈಗ. ಅದು ಟಾಟಾ ಏಸ್ ಬಾಡಿಗೆ ಕೊಡೋಕ್ ನಾವು ಈಗ ಬಂದು ಪಾಳ್ಯ ಕಚ್ಚಿ ನಿಂತ್ಕೊಂಡ್ರು ಗೊಬ್ಬರ ಸಿಗ್ತಾ ಇಲ್ಲ. ಈಗ ಏನ್ ಮಾಡಕ್ರ ನಾವ್ ಇವಾಗ? ಈ ದಯವಿಟ್ಟು ಸರ್ಕಾರ ಇದಕ್ಕೆಲ್ಲ ಈ ಸಹಾಯ ಮಾಡ್ಬೇಕು ನಮ್ಗೆ ಗೊಬ್ಬರಕ್ಕೆ. ಈಗ ಡಿಎಪಿ ಗೊಬ್ಬರ ಸಿಗೋಂತ ವ್ಯವಸ್ಥೆ ಮಾಡಿಕೊಟ್ರಿ ನಮಗೆ.
ಆದರೆ ಇಲ್ಲಿ ಒಂದು ಯುದ್ಧದ ನೆಪನೋ ಜೊತೆಗೆ ಖರೀದಿ ಆಗ್ತಾ ಇಲ್ಲ ಅನ್ನೋ ಕಾರಣಕ್ಕಾಗಿ ಡಿಎಪಿ ಗೊಬ್ಬರ ಇಲ್ಲ ಮತ್ತು ಅದನ್ನು ಬೇರೆ ರೀತಿಯ ಗೊಬ್ಬರ ಬಳಸ್ರಿ ಅನ್ನುವಂಥ ಮಾತುಗಳು ಸಹ ಕೇಳಿ ಬರ್ತವೆ.
ನಾನು ರೈತ ಬಾಂಧವರಿಗೆ ಒಂದೇ ಏನಂತಂದ್ರೆ, ಡಿಎಪಿ ಬದಲಿಗೆ ಬೇರೆ ಪರ್ಯಾಯ ರಸಗೊಬ್ಬರಗಳು ಸಹ ಈಗ ಇದಾವೆ. ಅದನ್ನ ನಾವು ಮಿನಿ ಡಿಎಪಿ ಅಂತೇಳಿ ಈಗ ಎಲ್ಲ ಕಂಪನಿಯವರು ಕಪ್ಪು ಬಣ್ಣದಲ್ಲೇ ಪ್ರೊಡಕ್ಷನ್ ಮಾಡಿ ರೈತರು ಸರಬರಾಜು ಮಾಡ್ತಾರೆ. ಅದನ್ನ ಉಪಯೋಗ ಮಾಡ್ಬೇಕಂತ ನಾನು ರೈತರಿಗೆ ವಿನಂತಿ ಮಾಡ್ತೀನಿ.
ಏನು ಕಾರಣಕ್ಕೆ ಡಿಎಪಿ ಬರಲಿ?
ಇನ್ನು ಮುಖ್ಯವಾಗಿ ಈಗ ನಮ್ಮ ರಷ್ಯಾ ಮತ್ತು ಉಕ್ರೇನ್ ವಾರ್ ಇರ್ಬೋದು, ಮತ್ತು ಎಲ್ಲ ನಮ್ಮ ಇಂಪೋರ್ಟ್ ಭಾಳ ಇದೆ ದೇಶದಲ್ಲಿ. ಅಂದರೆ ಗೊಬ್ಬರ, ರಸಗೊಬ್ಬರಗಳ ಪ್ರೊಡಕ್ಷನ್ ಇರ್ಬೋದು ಮತ್ತು ಮ್ಯಾನುಫ್ಯಾಕ್ಚರ್ ಇರ್ಬೋದು, ಬೇರೆ ದೇಶಗಳ ಮೇಲೆ ಜಾಸ್ತಿ ನಾವು ಅವಲಂಬನೆ ಇರೋದ್ರಿಂದ ಸ್ವಲ್ಪ ಸರಬರಾಜು.
ಆದರೆ ಇತ್ತೀಚೆಗೆ ಏನು 10,000 ಮೆಟ್ರಿಕ್ ಟನ್ ಕೊಪ್ಪಳ ಜಿಲ್ಲೆಗೆ ಬರಬೇಕಾಗಿತ್ತು, ಆ ಗೊಬ್ಬರ ಬಾರದೇ ಇರುವಂಥ ಕಾರಣಕ್ಕಾಗಿ ಇವತ್ತು ರೈತರು ಗೊಬ್ಬರಕ್ಕಾಗಿ ಪರದಾಡ್ತಿದ್ರೆ, ಉಳಿದ ಗೊಬ್ಬರಗಳು ಸಹ ಈಗ ಬೇರೆ ಬೇರೆ ಸಂದರ್ಭಕ್ಕೆ ಬಳಸಿದರು. ಇಲ್ಲಿ ಕೂರಿಗೆಯಲ್ಲಿ ಅದು NPK ಗೊಬ್ಬರ ಅದು ಬೇಗ ಕರಗುತ್ತೆ ಮತ್ತು ಅದು ಕೂರಿಗೆಯಲ್ಲಿ ಇಳಿದೇ ಇರುವಂಥ ಕಾರಣಕ್ಕೆ ಅದು ಹಾಕಲಾಗಲ್ಲ. ಅದು ಮೇಲುಗೊಬ್ಬರವಾಗಿ ಅದನ್ನು ಚಿಮುಕಿಸಬಹುದು. ಆದರೆ ಕೂರಿಗೆಯಲ್ಲಿ ಬಿತ್ತೋದಕ್ಕೆ ಡಿಎಪಿ ಗೊಬ್ಬರ ಬೇಕು ಅನ್ನುವಂತಿದೆ. ಮತ್ತು ಕೃಷಿ ಇಲಾಖೆಯ ಜಂಟಿ ನಿರ್ದೇಶಕರು ಈಗ ಅದೇ ಗುಳಿಗೆ ಮೂಕುಲಗೆ ಕಾಂಪ್ಲೆಕ್ಸ್ ಗೊಬ್ಬರ ಸಹ ಬರುತ್ತೆ, ಅದನ್ನು ಬಳಸಿರಿ ಅನ್ನುವಂಥ ಮಾತನ್ನು ಹೇಳ್ತಾರೆ. ಆದರೆ ಒಟ್ಟಾರೆಯಾಗಿ ರೈತರಿಗೆ ಹಿಂದಿನಿಂದಲೂ ಬಳಸಿಕೊಂಡು ಬಂದಿರುವಂಥ ಡಿಎಪಿ ಗೊಬ್ಬರನೇ ಬೇಕು ಅನ್ನುವಂಥ ಬೇಡಿಕೆ ಇದೆ. ಆ ನಿಟ್ಟಿನಲ್ಲಿ ಅದಕ್ಕೆ ಯುದ್ಧವೂ ಸಹ ಅದಕ್ಕೆ ರೈತರಿಗೆ ಒಂದಿಷ್ಟು ಗೊಬ್ಬರ ನೀಡುವಲ್ಲಿ ಯುದ್ಧವೂ ಸಹ ಒಂದಿಷ್ಟು ಆತಂಕ ಮತ್ತು ಅಡ್ಡಿಯಾಗಿದೆ ಅನ್ನುವಂಥದ್ದು ಮಾತುಗಳು ಬರ್ತವೆ. ಈ ಎಲ್ಲವನ್ನು ಕುರಿತು ಅವಶ್ಯಕತೆವಾಗಿರುವ ಗೊಬ್ಬರ ರೈತರಿಗೆ ಸಿಗಲಿ ಅನ್ನೋದು ಈ ರೈತರ ಆಶಯವಾಗಿದೆ. Sharanappa Bachlapur, News 18 Koppal.